ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಕೋಟೆಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಬೃಂದಾವನ ಸಮಿತಿ ವತಿಯಿಂದ ನಡೆಸಲಾಗಿದ್ದ ಗುರು ಸಾರ್ವಭೌಮರ ಆರಾಧನೆ ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ವಿಜೃಂಭಣೆಯಿಂದ ನಡೆದಿದ್ದು, ಸಾಗರೋಪಾದಿಯಲ್ಲಿ ಜನರು ಬಂದು ದರ್ಶನ ಮಾಡಿದ್ದು ವಿಶೇಷವಾಗಿತ್ತು. ಮಂಗಳವಾರ ರಾಯರಿಗೆ ವಿಶೇಷವಾಗಿ ತಂಬೂರಿ ನುಡಿಸುವ ಅಲಂಕಾರ ಸಾರ್ವಜನಿಕರನ್ನ ಆಕರ್ಷಿಸಿತ್ತು. ಈ 3 ದಿನಗಳ ಕಾಲ 12,000ಕ್ಕೂ ಅಧಿಕ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಗಿತ್ತು. ಪ್ರತಿದಿನ ವಿಶೇಷ ಪಂಚಾಮೃತ, ಅಷ್ಟಾವಧಾನ ಅರ್ಚನೆ, ಕನಕಾಭಿಷೇಕ, ಪಾದಪೂಜೆ, ರಾಜಬೀದಿ ರಥೋತ್ಸವ ಹಾಗೂ ಪ್ರಕಾರೋತ್ಸವದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿಸಲಾಗಿತ್ತು. ಆರಾಧನೆಯನ್ನ ಯಶಸ್ವಿಯಾಗಿ ನಡೆಸಲು ಕಾರಣಕರ್ತರಾದ ಪ್ರತಿಯೊಬ್ಬ ಭಕ್ತರಿಗೂ ಸಮಿತಿ ವತಿಯಿಂದ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಠದ ಅಧ್ಯಕ್ಷರಾದ ಡಿ ವೆಂಕಟೇಶ್ ಮೂರ್ತಿ, ಕಾರ್ಯದರ್ಶಿಯಾದ ಎಸ್ ನರಸಿಂಹ, ಖಜಾಂಚಿಗಳಾದ ಮೋಹನ್, ನಿರ್ದೇಶಕರುಗಳಾದ ಉಪೇಂದ್ರ, ವಿಜಯಸಿಂಹ, ಆನಂದ, ಮಧುಸೂದನ್, ಸತೀಶ್, ವೆಂಕಟೇಶ್ ಮೂರ್ತಿ, ಸುಧೀಂದ್ರ, ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರಾಯ ಮುಂತಾದವರು ಹಾಜರಿದ್ದರು. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ RK talks digital news.
ನಮ್ಮ ಜೊತೆಗೆ ಕಾಯಿಸ್ಕೊಂಡು ಕೊಡ್ತಿದ್ದೀನಿ ದೇವ್ರ ದಯೆ.
ಅಷ್ಟೇನೆ, ಇನ್ನೇನಿಲ್ಲ.